Hi friends, welcome back to my YouTube channel Sushma Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿಲ್ಲ, ಶೀತ ಆಗ್ಬಿಟ್ಟೈತೆ, ಆಗ್ತಾ ಇಲ್ಲ. ಸ್ಟಾರ್ಟ್ ಮಾಡೋಣ ಇವಾಗ. ಏನಂತ ಹೇಳಿದ್ರೆ, ಇವತ್ತಿನ ವ್ಲಾಗ್ ನೀವು ಎಲ್ಲರೂ ಏನು ಹುಷಾರಾಗಿರಿ, ನಮ್ಮ ಥರ ಮೋಸ ಹೋಗಬೇಡಿ ಅಂತ ಹೇಳಿ. ಏನೋ ಹಂಗಂತ ದೊಡ್ಡ ಮೋಸನ ಸುಷ್ಮಾ ಅಂತ ಅಂದ್ಬಿಡಿ, ದೊಡ್ಡ ಮೋಸನೋ ಚಿಕ್ಕ ಮೋಸನೋ, ಓಕೆ, ಅಮೌಂಟ್ ತಗೊಂಡ್ರು ಕೂಡ ನಮಗೆ ಈ ಥರ ಮಾಡಿದ್ರು ಏನು ಅಂತ ಹೇಳ್ತೀನಿ. ಜಾಸ್ತಿ ಏನು ವೆಯ್ಟ್ ಮಾಡ್ಸೋದು ಬೇಡ. ಆ್ಯಂಡ್ ತಮ್ಲೈನ್ ನೋಡಿದ್ರೆ ನಿಮ್ಗೆ ಎಲ್ರಿಗೂ ಕೂಡ ಆಲ್ರೆಡಿ ಗೊತ್ತಾಗಿರುತ್ತೆ ಏನು ಅಂತ ಹೇಳಿ. ಸೊ ಹೌದು, ನಾನು ಟ್ರೈಪೋಡ್ ಫಸ್ಟ್ ಬುಕ್ ಮಾಡಿದ್ದೆ, ಚಿಕ್ಕದಿತ್ತು ಅದು. ತಗೊಂಡಿದ್ದು ಫ್ಲಿಪ್ಕಾರ್ಟಲ್ಲಿ. ಓಕೆ, ನನ್ನ ಫ್ರೆಂಡ್ ಚಂದನ ನೋಡಿ ಲಿಂಕ್ ಕಳಿಸಿದ್ಲು, ಅದನ್ನ ನಾನು ತಗೊಂಡೆ. ಆಲ್ರೆಡಿ ಅದು ತಗೊಂಡು ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆಗಿತ್ತು. ಇದು ದೊಡ್ಡದು ಟ್ರೈಪೋಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಸೊ ಈಗೊಂದು ಸಿಕ್ಸ್ ಡೇಸ್ ಬ್ಯಾಕು ನಾನು ಬುಕ್ ಮಾಡಿದೆ. ಓಕೆ, ನನ್ನ ಫ್ರೆಂಡು ತಗೊಳ್ಳಿ ಅಂತ ಹೇಳಿ ಲಿಂಕ್ ಎಲ್ಲ ಕಳಿಸಿದ್ರು, ಚೆನ್ನಾಗೈತೆ, ನಾನು ಯೂಸ್ ಮಾಡ್ತಾ ಇದ್ದೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ನಿಮ್ಮ ವ್ಲಾಗ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ನನಗೂ ಯಾಕೋ ಇಷ್ಟ ಆಯಿತು. ಆ್ಯಂಡ್ ಯಾವಾಗಲೂ ತಲೇಲಿ ಇತ್ತು ತಗೋಬೇಕು ತಗೋಬೇಕು ಅಂತ ಹೇಳಿ. ಸೊ ನಮ್ಮ ಕಷ್ಟ ಇದ್ದಿದ್ದೇನೆ, ಅದು ಇದು ಅಂತ ಏನೇನಾದರೂ ಒಂದೊಂದು ಇರ್ತವೆ. ಬಟ್ ನಾನು ಯೂಟ್ಯೂಬ್ಗೆ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಇದು ಬೇಕಿತ್ತು, ಟ್ರೈಪೋಡ್ ಬೇಕಿತ್ತು. ಓಕೆ, ಅದನ್ನು ಬುಕ್ ಮಾಡಿದೆ ನಾನು. ಒಂದು ಮದುವೆಗೆ ಹೋಗಿದ್ದೆ, ಆ ವಿಡಿಯೋ ನೋಡಿರ್ಬೋದು ನೀವು. ಅಲ್ಲಿ ಊಟಕ್ಕೆ ಕೂತಿದ್ದೆ, ಊಟ ಕೊಡೋದು ಲೇಟ್ ಆಯಿತು. ಸೊ ಹಾಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಅದೇ ತಕ್ಷಣಕ್ಕೆ ಅವರು ಲಿಂಕ್ ಕಳಿಸಿದ್ರು. ನಾನು ಕೂತ್ಕೊಂಡು ಇನ್ನೇನು ಮಾಡಲಿ, ಕೃತನು ನಾನು ಬುಕ್ ಮಾಡಿದೆ. ಓಕೆ, ಅಲ್ಲೇ ಬುಕ್ ಮಾಡಿದ್ದು. ಓಕೆ, ಅಡ್ರೆಸ್ ಎಲ್ಲ ಇಲ್ಲಿ ಅಡ್ರೆಸ್ಸೇ ಕೊಟ್ಟಿದ್ದೀನಿ, ಎಲ್ಲ ಪಿನ್ ಕೋಡ್ ಎಲ್ಲ ಹಾಕಿದ್ದೀನಿ, ಹೋಮ್ ಡೆಲಿವರಿ. ಆ್ಯಂಡ್ ಅರವತ್ತು ರೂಪಾಯಿ ಡೆಲಿವರಿ ಚಾರ್ಜಸ್ ತೊಗೊಂಡ್ರು, ಆಯಿತಾ. ಅದು ಅಮೆಜಾನ್ ಪ್ರೈಮಲ್ಲಿ ಬುಕ್ ಮಾಡಿದ್ದು, ತ್ರೀ ಡೇಸ್ಗೆಲ್ಲ ಡೆಲಿವರಿ ಬಂದ್ಬಿಡುತ್ತೆ. ನಿಮಗೆಲ್ಲ ಗೊತ್ತಿರುತ್ತೆ ಅಮೆಜಾನ್ನಲ್ಲಿ ಬುಕ್ ಮಾಡೋರಿಗೆ ಪ್ರತಿಯೊಬ್ರಿಗೂ. ಸೊ ನಾನು ಬುಕ್ ಮಾಡಿ ತ್ರೀ ಡೇಸ್ಗೆ ಅದು ಬಂತು. ಆ್ಯಕ್ಚುಲಿ ಅಷ್ಟು ಸುಲಭವಾಗಿ ಬರಲಿಲ್ಲ ಅದು, ತುಂಬ ನಾನು ರಿಕ್ವೆಸ್ಟ್ ಎಲ್ಲ ಮಾಡಿಕೊಂಡೆ. ಏನಾಯಿತು ಅಂತ ಹೇಳಿದ್ರೆ, ನನಗೆ ಫಸ್ಟ್ ಮೆಸೇಜ್ ಬರ್ತು. ಓಕೆ, ಅಂತ ಕಾಲ್ ಮಾಡಿದ್ರು. ನಂದು ಟ್ರೂ ಕಾಲರ್ ಇದೆ, ಟ್ರೂ ಕಾಲರಲ್ಲಿ ನೇಮು ತೋರಿಸುತ್ತೆ. ಸೊ ಆಮೇಲೆ ಡೆಲಿವರಿ ಅಂತ ಏನೋ ಒಂದು ಏನೋ ಒಂದು ಬಂತು. ನನಗೆ ಗೊತ್ತಾಯಿತು, ಇನ್ಯಾವುದು ಬುಕ್ ಮಾಡಿರಲಿಲ್ಲ ಮೀಶೋದಲ್ಲೂ ಇದೆ ಅಂತ. ಹಲೋ ಅಂದರು. ಸರ್ ಹೇಳಿ ಎಲ್ಲಿದ್ದೀರಾ ಅಂದೆ. ಮೇಡಮ್ ಏನೋ ನಾವೆಲ್ಲೋ ಕೆ ಆರ್ ಎಸ್ ಅಲ್ಲಿ ನಾನಿರೋದು, ಬಟ್ ನನಗೆ ಬರೋಕ್ಕಾಗ್ತಾ ಇಲ್ಲ. ಸೊ ನಿಮ್ಮದು ಡೆಲಿವರಿ ಇತ್ತು, ಫ್ಲಿಪ್ಕಾರ್ಟ್ ಅವ್ರ ಹತ್ರ ಕೊಟ್ಟು ಕಳಿಸ್ತೀನಿ, ಸಾಲಿಗ್ರಾಮಕ್ಕೆ ಬಂದು ಇಸ್ಕೊಳಕ್ಕಾಗತ್ತಾ ಅಂದರು. ಇಲ್ಲ ಸರ್, ನಮ್ಮನೆ ಯಾರೂ ಜೆಂಟ್ಸ್ ಇಲ್ಲ, ನಮ್ಮಪ್ಪನೂ ಕೆಲ್ಸಕ್ಕೆ ಹೋಗಿದ್ದಾರೆ, ಬರೋಕ್ಕಾಗಲ್ಲ ಅಂದೆ. ತಂದರೆ ಅಂತ ಇದೆ. ಓಕೆ, ಅಲ್ಲಿಗೆ ಬಂದು ಇಸ್ಕೊತೀರಾ ಅಂದರು. ಇಲ್ಲ ಇಲ್ಲ, ನಂಗೆ ಅಲ್ಲಿ ಯಾರೂ ಪರಿಚಯನೂ ಇಲ್ಲ, ನಾನು ಲೇಡೀಸು ಸರ್, ನಾವು ಹೊರಗಡೆ ಬರೋಕ್ಕಾಗಲ್ಲ, ನಾನು ಹೋಮ್ ಡೆಲಿವರಿ ಆರ್ಡ್ರ್ ಮಾಡಿರೋದು. ಓಕೆ ಮ್ಯಾಮ್, ನಮ್ಮದು ಸಿಕ್ಸ್ಟಿ ರುಪೀಸು ಡೆಲಿವರಿ ಚಾರ್ಜಸ್ಸು ಕಟ್ಟಾಗಿದೆ. ಸೊ ಎಮರ್ಜೆನ್ಸಿ ಇದೆ ಸರ್, ನಾನು ವೀಡಿಯೋ ಮಾಡೋಕ್ಕೋಸ್ಕರ ಅಂತಲೇ ಟ್ರೈಪೋಡ್ ಬುಕ್ ಮಾಡಿರೋದು ಸರ್, ಎಮರ್ಜೆನ್ಸಿ ಇದೆ ಅಂದರೆ. ಇಲ್ಲ ಮೇಡಮ್, ಒಂದು ನಾನು ಬರೋದಾದರೆ ನಾಳೆ ಬರಲ್ಲ, ನಾಡಿದ್ದು ಬರ್ತೀನಿ ಅಂದರೆ ಟೂ ಡೇಸ್ ಲೇಟ್ ಆಗುತ್ತೆ ಅಂದರು. ಆ್ಯಕ್ಚುಲಿ ಅದು ಅವತ್ತಿದ್ದು ಡೆಲಿವರಿ. ನಾನಂದೆ ಸರ್ ಇವತ್ತು ಬರೋಕ್ಕಾಗಲ್ಲ ಅಂದರೆ ಓಕೆ, ಅಟ್ಲೀಸ್ಟ್ ನಾಳೆ ನನಗೆ ಸಂಜೆ ಅಷ್ಟರಲ್ಲಾದ್ರೂ ತಂದು ಕೊಡಿ ಸರ್, ನಾಡಿದ್ದು ಅಂತ ಹೇಳಿದ್ರೆ ಲೇಟ್ ಆಗುತ್ತೆ, because ಇವತ್ತು ಡೆಲಿವರಿ ಇರೋದು, ಒಂದಿನ ನಾನು ಅಡ್ಜಸ್ಟ್ ಮಾಡ್ಕೊಬೋದು, ನಾಳೆ ಈವ್ನಿಂಗ್ ಅಷ್ಟ್ರಲ್ಲಿ ಕೊಟ್ಟು ಕಳಿಸಿ, ನಾಡಿದ್ದು ಇನ್ನೂ ಟೂ ಡೇಸ್ ಮುಂದೆ ಹೋಗುತ್ತೆ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ ಸರ್ ಅಂದೆ. ಮೇಡಮ್ ಅವರು ಏನು ರ್ಯಾಶ್ ಆಗಿ ಮಾತಾಡಿದ್ರು ನಾನು ಹೇಳ್ತಾ ಇಲ್ಲ, ತಪ್ಪಾಗೂ ಮಾತಾಡಿಲ್ಲ ಆ್ಯಕ್ಚುಲಿ ಅವರು. ಬಟ್ ಏನಂತ ಮಾತಾಡಿದ್ರು, ಮಾತೇ ಏನು ಹೇಳ್ತಾರೆ, ಮಾತಲ್ಲೇ ಎಲ್ಲ ಅಂತ, ಮಾತು ಬಲ್ಲವನಿಗೇನು ಸೋಲಿಲ್ಲ ಅಂತನೋ ಏನೋ ಇದೆಯಲ್ಲ ಗಾದೆ. ಅವರು ಪಾಪ ಒಳ್ಳೆ ರೀತಿನೇ ಮಾತಾಡಿದ್ರು, ಬಟ್ ಅವ್ರು ಒಳ್ಳೆ ರೀತಿ ಮಾತಾಡಿದ್ರು. ಓಕೆ, ಹೇಳ್ತೀನಿ ಮುಂದೆ ಕತೆ ಇದೆ. ಆ ಇಲ್ಲ ಸರ್ ಬರೋಕ್ಕಾಗಲ್ಲ, ನಮ್ಮನೆ ಜೆಂಟ್ಸ್ ಯಾರೂ ಇಲ್ಲ, ಎಮರ್ಜೆನ್ಸಿ ಇದೆ, ಒನ್ ಡೇ ಬೇಕಾದರೆ ನಾಳೆ ಸಂಜೆ ಅಷ್ಟರಲ್ಲಿ ಕೊಟ್ಟು ಕಳಿಸಿ, ನಾ ನಾಡಿದ್ದಾಗಲ್ಲ. ಇಲ್ಲ ಮೇಡಮ್ ಫ್ಲಿಪ್ಕಾರ್ಟ್ ಅವ್ರು ಬರ್ತಾರೆ, ಫ್ಲಿಪ್ಕಾರ್ಟ್ ಅವ್ರ ಹತ್ರ ನಾನು ಹೇಳಿ ಕಳಿಸ್ತೀನಿ, ಸಾಲಿಗ್ರಾಮ ಇಸ್ಕೊಳ್ಳಿ ಮೇಡಮ್, ನಾನು ಕೆ ಆರ್ ಎಸ್ ಅಲ್ಲಿ ವರ್ಕ್ ಇರೋದು, ಬರೋಕ್ಕಾಗಲ್ಲ, ಒಂದೇ ಡೆಲಿವರಿ ಇರೋದು, ನೀವು ಅರ್ಥ ಮಾಡ್ಕೋಬೇಕು. ಅವ್ರು ಹೇಳ್ತಿರೋದು ಸಾಲಿಗ್ರಾಮಕ್ಕೆ ಡೆಲಿವರಿ ಇದೆಯಂತೆ, ಓಕೆ, ನಮ್ಮೂರಿಗೆ ಒಂದೇ ಡೆಲಿವರಿ ಅಂತೆ ಇರೋದು, ನಂದು ನಂದೊಬ್ಳದು, ಅದಕ್ಕೋಸ್ಕರ ನಿಮ್ದು ಒಬ್ ಒಬ್ರದ್ದೇ ಮೇಡಮ್ ಇರೋದು, ನಾವು ಬರೋಕ್ಕಾಗಲ್ಲ, ಒಂದು ಟೂ ಡೇಸ್ ಲೇಟ್ ಆಗುತ್ತೆ. ನಾನಂದೆ ಸರ್ ಒಬ್ರದ್ದಿರೋದು ಇಬ್ರದ್ದಿರೋದು ಮ್ಯಾಟರ್ ಆಗಲ್ಲ ಸರ್, ನಾನು ನಮ್ಮನೆ ಅಡ್ರೆಸ್ ಬುಕ್ ಮಾಡಿದ್ದೀನಿ, ಹೋಮ್ ಡೆಲಿವರಿ ಇದೆ, ಆ್ಯಂಡ್ ಅರವತ್ತು ರೂಪಾಯಿ ಎಕ್ಸ್ಟ್ರಾ ಡೆಲಿವರಿ ಚಾರ್ಜಸ್ ಕಟ್ ಮಾಡ್ಕೊಂಡಿದ್ದಾರೆ, ಸೊ ನೀವು ಕೊಡಲೇಬೇಕು ಸರ್, ನಾನು ಒಂದಿನ ಅಡ್ಜಸ್ಟ್ ಮಾಡ್ಕೊತೀನಿ, ಟೂ ಡೇಸ್ ಆದರೆ ನನಗೆ ಲೇಟ್ ಆಗಿಬಿಡುತ್ತೆ ಅಂದೆ. ನೋಡ್ತೀನಿ ಮೇಡಮ್, ಫ್ಲಿಪ್ಕಾರ್ಟ್ ಅವ್ರು ಯಾರಾದರೂ ಬಂದರೆ ಅವ್ರ ಹತ್ರ ನಾನು ಕೊಟ್ಟು ಕಳಿಸ್ತೀನಿ ಅಂದರು. ಓಕೆ ಸರ್, ನಿಮ್ಗೆ ಹೆಂಗಾಗತ್ತೆ ಮಾಡಿ, ಬಟ್ ನಾಳೆ ಅಷ್ಟ್ರಲ್ಲಿ ನನಗೆ ಬೇಕು, ಇವತ್ತಿಲ್ಲ ಅಂತ ಹೇಳಿದ್ರು ಅಂದೆ. ಆ್ಯಂಡ್ ನಾಲ್ಕು ಗಂಟೆ ಹಂಗೆ ಕಾಲ್ ಮಾಡಿದ್ರು. ನಾನು ಅಂದ್ಕೊಂಡೆ ಇವತ್ತು ಬರಲ್ಲ, ಮೋಸ್ಟ್ಲಿ ನಾಳೆ ಬರ್ಬೋದು ಅಂತ, ಬಟ್ ಅವತ್ತೇ ಬಂದರು. ಓಕೆ, ನಾಲ್ಕು ಗಂಟೆಗೆ ಬಂದರು. ಮೇಡಮ್ ನಾನೇ ನಿಮ್ಗೆ ಕಾಲ್ ಮಾಡಿದ್ದು, ನಾನೇ ಬಂದೆ ಮೇಡಮ್ ಅಂತ ಅಂದರು. ಹೌದಾ ಸರ್, ಓಕೆ ಅಂತ ಇಸ್ಕೊಂಡು ಒ ಟಿ ಪಿ ಎಲ್ಲ ಹೇಳಿ ಆ್ಯಂಡ್ thank you ಅಂತ ಹೇಳಿ ಬಂದೆ. ಆ್ಯಂಡ್ ನಿಮಗೆ ಗೊತ್ತು, ಇದನ್ನು ಅರ್ಧ ಗಂಟೆ ಸೇರಿಸಿದ್ದೀನಿ, ಇದನ್ನು ಸೇರ್ಸಕ್ಕೆ ಬರದೆ ಸಿಸ್ಟರ್ ಕಾಲ್ ಮಾಡಿ ಅವ್ರ ಹತ್ರ ಹೇಳ್ಕೊಂಡು ಅವರು ಪಾಪ ಅವ್ರು ನೋಡ್ಕೊಂಡು ಅವ್ರು ಆ ಕಡೆಯಿಂದ ಹೇಳೋದು, ಅದೆಲ್ಲ ಏನೇನೋ ಒಂಥರ ಎಡವಟ್ಟುಗಳಾಗೋಯ್ತು. ಸೊ ಫೈನಲಿ ಅವತ್ತು ತಂದ್ಕೊಟ್ರು. ಆ್ಯಂಡ್ ನಮಗೆ ಪಾಪುಗೆ ಕಾನ್ವೆಂಟ್ ಹೋಗ್ತಿರೋದ್ರಿಂದ ನಿಮಗೆ ಗೊತ್ತು, ಡೈಲಿ ಕಡೆಗೆ ಉರಿ ಹಾಕೋಕ್ಕಾಗಲ್ಲ, ಸ್ವಲ್ಪ ಮಳೆ ಸೌದೆಗಳೆಲ್ಲ ಹಸಿ ಹಸಿ ನೀರೊಲೆ ಕಸಲ್ಲ, ಕಡೈಗೆ ಉರಿ ಹಾಕಬೇಕು ಅಂತ ಹೇಳಿದ್ರೆ. ಅದಕ್ಕೆ ಅಮ್ಮ ಏನಂತೂ, ನನಗೆ ಆ್ಯಕ್ಚುಲಿ ಆ ಪ್ಲ್ಯಾನೇ ಇರಲಿಲ್ಲ. ನನ್ನ ಅಮ್ಮನೇ ಹೇಳಿದ್ದು ಒಂದು ಹೀಟ್ರು ಬುಕ್ ಮಾಡೋಕ್ಕೆ ಹೇಳು ಕೃತುಂಗೆ, ಡೈಲಿ ತಲೆಗೆ ಸ್ನಾನ ಮಾಡಿಸ್ತೋದ್ರು ಮೈಗೆ ಮೈ ತೊಳೆದ್ಬಿಟ್ಟು ಯೂನಿಫಾರ್ಮಾಗಿ ಕಳಿಸ್ಬೇಕಲ್ವ ಅಂತ. ಹೌದು, ಅವಳು ಕೃತು ಹೋಗೋಳು, ಅಟ್ಲೀಸ್ಟ್ ಡೈಲಿ ಮೈ ತೊಳಿಬೇಕಲ್ವ ಅಂಥೇಳಿ ನನ್ನ ತಂಗಿಗೆ ಹೇಳಿದ್ದೆ, ನನ್ನ ಹತ್ರ ಅಮೌಂಟ್ ಇಲ್ಲ ಅಂತ ಹೇಳಿ. ಅವಳೇ ಬುಕ್ ಮಾಡ್ತೀನಿ ಅಂದಿದ್ಲು, ಮರ್ತ್ಕೊಂಡು ಅವಳು ಸುಮ್ಮನಾಗ್ಬಿಟ್ಟಿದ್ದಾಳೆ. ಓಕೆ, ನಾವು ಒಂದು ಲಾಸ್ಟ್ ವೀಕೆ ಬುಕ್ ಮಾಡಬೇಕಿತ್ತು, ಅವಳು ಮರ್ತ್ಕೊಂಡು ಸುಮ್ಮನಾಗಿದ್ದಾಳೆ. ಮೊನ್ನೆ ಈಗ ಒಂದು ತ್ರೀ ಡೇಸ್ ಬ್ಯಾಕ್ ಅಮ್ಮ ಬುಕ್ ಮಾಡಿದ್ದಾಳ ಕೇಳು ಅಂತ ಕೇಳಿದ್ಕೆ ಅವಳು ಇಲ್ಲ ಮರ್ತ್ಕೊಂಡ್ಬಿಟ್ಟೆ, ಬುಕ್ ಮಾಡ್ತೀನಿ, ಅಮೆಜಾನ್ ಪ್ರೈಮಲ್ಲಿ ಬುಕ್ ಮಾಡ್ತೀನಿ, ತ್ರೀ ಡೇಸ್ಗೆಲ್ಲ ಡೆಲಿವರಿ ಬರುತ್ತೆ ಅಕ್ಕ ಅಂತ ಹೇಳಿದ್ಲು. ಸರಿ ಬುಕ್ ಮಾಡವ ಅಂತ ಹೇಳಿದೆ. ಓಕೆ, ಅವಳು ಬುಕ್ ಮಾಡಿದ್ದಾಳೆ. ಅದೇ ಪರ್ಸನ್ನು, ಸೇಮ್ ಪರ್ಸನ್, ನನಗೆ ಯಾರು ಇದು ಐಪೋಡ್ನ ಡೆಲಿವರಿ ಕೊಟ್ಬಿಟ್ಟು ಹೋದ್ರು ಅದೇ ಪರ್ಸನ್ಗೆ ಅದು ಇದಾಗಿದೆ. ಓಕೆ, ಅದು ಮೊನ್ನೆ ಬಂತು, ಆ್ಯಕ್ಚುಲಿ ಮೊನ್ನೆನೇ ಬಂದಿದೆ ಇದು. ನನ್ನ ಕೈಗೆ ಸಿಕ್ಕಿದ್ದು ಇಲ್ಲೇ ಇದೆ ನೋಡಿ ಪ್ರಾಡಕ್ಟ್. ನನ್ನ ಕೈಗೆ ಸಿಕ್ಕಿದ್ದು ನಿನ್ನೆ ನಿನ್ನೆ ಈವ್ನಿಂಗು. ಇದು ಬಂದಿರೋದು ಮೊನ್ನೆನೆ, ನಮಗೆ ಮೊನ್ನೆ ಡೆಲಿವರಿ ಇದ್ದಿದ್ದು. ನಾನು ಮೊನ್ನೆ ಹೇಳೋಣ ಹೇಳೋಣ ಅಂದ್ಕೊಂಡೆ, ಹೇಳೋಕ್ಕೆ ಟೈಮ್ ಆಗಲಿಲ್ಲ ವಿಡಿಯೋ ಮಾಡೋಕ್ಕೆ. ಸೊ ಚೆನ್ನಾಗಿದೆ. ಐನೂರ ಎಪ್ಪತ್ತೊಂಬತ್ತು ರೂಪಾಯಿಗೇನೋ ಬುಕ್ ಮಾಡಿದ್ದಾಳೆ ಅಮೆಜಾನ್ ಪ್ರೈಮಲ್ಲಿ. ಸೊ ತ್ರೀ ಡೇಸ್ಗೆ ಫಾಸ್ಟೆಸ್ಟ್ ಫಾಸ್ಟೆಸ್ಟ್ ಡೆಲಿವರಿ ಅಂತ ಹೇಳಿ. ಓಕೆ, ಬೇರೆ ಹತ್ರ ಆದರೆ ಫೈವ್ ಟು ಸಿಕ್ಸ್ ಡೇಸ್ ಆಗುತ್ತೆ ಅಂತ ಹೇಳಿ. ಚೆನ್ನಾಗಿದೆ. ಓಕೆ, ಆ್ಯಂಡ್ ಎರಡು ವರ್ಷ ವಾರಂಟಿನೂ ಕೂಡ ಕೊಟ್ಟಿದ್ದಾರೆ. Orient Electric switch to smart ಅಂತ ಏನಿದೆ, ಸಿ ಕೆ ಬಿರ್ಲಾ ಗ್ರೂಪ್ ಅಂತಲೂ ಇದೆ. ಓಕೆ, ಚೆನ್ನಾಗಿದೆಯೇನೋ, ಎರಡು ವರ್ಷ ವಾರಂಟಿ ಕೊಟ್ಟಿದ್ದಾರೆ, ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಓಕೆ, ಇದನ್ನ ಏನು ಮಾಡಿದ್ರು ಮತ್ತೆ ಅದೇ ಪರ್ಸನ್ನು ನನ್ನ ತಂಗಿ ಬುಕ್ ಮಾಡಿದ್ದಲ್ವ, ನನ್ನ ತಂಗಿ ಕಾಲ್ ಮಾಡಿದ್ದಾರೆ. ಮೇಡಮ್ ಏನು ಗೊತ್ತಾ, ಇವತ್ತು ಬರೋಕ್ಕಾಗಲ್ಲ ಮುಂಡೂರ್ಗೆ, ಇಲ್ಲ ಸಾಲಿಗ್ರಾಮ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ದೇವಿ ತಂದ್ರೆಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ನನ್ನ ತಂಗಿ ಫಸ್ಟ್ ಇಲ್ಲ ಅಂತ ಹೇಳಿದಾಳೆ. ಆಮೇಲೆ ನನಗೆ ಕಾಲ್ ಮಾಡೋದು, ಅಕ್ಕ ಈ ಥರ ಅಂತಿದ್ದಾರೆ ಏನು ಮಾಡೋದು, ಆಮೇಲಿಂದ ಅವತ್ತು ಬುಕ್ ಮಾಡಿದ್ರಲ್ಲ ಅವರೇನಾ ಬೇರೆಯವರ ಅಂತಲೂ ಕೇಳಿದ್ರು ಅಕ್ಕ ಅಂತ. ಅದಕ್ಕೆ ಅಂದೆ, ನೋಡವ ನಾವು ಡೆಲಿವರಿ ಚಾರ್ಜಸ್ ಕಟ್ ಆಗುತ್ತೆ, ಓಕೆ, ಮನೆ ಅಡ್ರೆಸ್ ಹಾಕಿ ಬುಕ್ ಮಾಡಿರ್ತೀವಿ ನಾವು. ಅವರು ಅವ್ರ ಕೆಲಸ ಆ್ಯಕ್ಚುಲಿ ಅದು ಅವ್ರ ಡ್ಯೂಟಿ ಫ್ರೆಂಡ್ಸ್, ಅದು ಸ್ಯಾಲ್ರಿ ತೊಗೊತಾರೆ, ಅವ್ರು ಎಷ್ಟಾದ್ರೂ ತೊಗೋಬೋದು. ಓಕೆ, ಅವ್ರು ಎಷ್ಟಾದರೂ ತಗೊಳ್ಳಿ, ಬಟ್ ಅವ್ರ ಡ್ಯೂಟಿ ಏನು, ನಾವು ಎಲ್ಲಿಗೆ ಹೋಮ್ ಅಡ್ರೆಸ್ ಎಲ್ಲಿಗೆ ಹಾಕಿರ್ತೀವಿ ಅಲ್ಲಿಗೆ ಬಂದು ಕೊಟ್ಟು ಕಳಿಸ್ಬೇಕು. ಆ ಮನುಷ್ಯ ಏನಂತಾರೆ ಗೊತ್ತಾ, ನನ್ನ ತಂಗಿಗೆ ಮಾತಾಡೋ ಗೊತ್ತಾಗ್ಲಿಲ್ಲ, ಏ ಹಾಕು ಕಾನ್ಫರೆನ್ಸ್ ಕಾಲು ನಾನು ಮಾತಾಡ್ತೀನಿ ಅಂತ ಹೇಳಿದೆ. ಕಾನ್ಫರೆನ್ಸ್ ಕಾಲ್ ಹಾಕಿದ್ಲು. ಮೇಡಮ್ ಹೇಳಿ ಮೇಡಮ್, ಅವತ್ತು ನಿಮಗೆ ಡೆಲಿವರಿ ಕೊಟ್ಟನಲ್ವಾ, ನಾನೇ ಮಾತಾಡ್ತಾ ಇರೋದು, ಇವತ್ತು ಬರೋಕ್ಕಾಗಲ್ಲ, ಮುಂಡೂರ್ಗೆ ತಂದು ಕೊಡಬೇಕು ಅಂದರೆ ಇನ್ನೂ ತ್ರೀ ಡೇಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಆ ಪರ್ಸನ್ನು. ಅಲ್ಲ ನೋಡಿ, ಅವ್ರು ಸ್ಯಾಲ್ರಿ ತಗೊಂತಾರೆ, ವರ್ಕ್ ಮಾಡ್ತಾರೆ, ನಾವು ಪ್ರೀಪೇಡ್ ಮಾಡಿರೋದು, ಕ್ಯಾಶ್ ಆನ್ ಡೆಲಿವರಿನೂ ಮಾಡಿಲ್ಲ, ಅವಳು ಅಲ್ಲೇ ಫೋನ್ ಪೇ ಮಾಡಿದ್ದಾಳೆ. ಓಕೆ, ಆಲ್ರೆಡಿ ನಾವು ಆನ್ಲೈನಲ್ಲಿ ಅಮೌಂಟು ಕೂಡ ಪೇ ಮಾಡಿಬಿಟ್ಟಿದ್ದೀವಿ. ಹೆಂಗೆಲ್ಲ ಮಾಡ್ತಾರೆ ಅಂದರೆ, ಅವ್ರು ಅಲ್ಲಿಂದ ಅಮೆಜಾನರಾಗಲಿ ಫ್ಲಿಪ್ಕಾರ್ಟ್ ಅವರು ಮಿಶೋದವರು ಅಲ್ಲಿಂದ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಲೋಕಲವ್ರು ಯಾರು ವರ್ಕ್ ಮಾಡ್ತಾರೆ ಅವ್ರು ತಂದು ಕೊಡೋಕ್ಕೆ ಕಷ್ಟ. ಏನು ಅನ್ಬೇಕಾ ಮನುಷ್ಯ? ನಾನಂದೆ, ಸರ್ ನಮ್ಮನೆ ಜೆಂಟ್ಸ್ ಇಲ್ಲ, ಸಾಲಿಗ್ರಾಮ ಬಂದಿಸ್ಕೊಳ್ಳಿ, ಯಾವುದೋ ಅಂಗಡಿ ಹತ್ರ ಕೊಟ್ಬಿಟ್ಟು ಹೋಗ್ತೀನಿ, ಅಂಗಡಿಗೆ ಬಂದಿಸ್ಕೊಳ್ಳಿ, ಇಲ್ಲ ಯಾವ ಅಂಗಡಿ ಅಂತ ನೀವೇ ಹೇಳಿ ಅಲ್ಲೋ ಕೊಟ್ಟು ಬರ್ತೀನಿ, ನಮ್ಗೆ ಯಾರೂ ಪರಿಚಯ ಇಲ್ಲ ಸರ್. ನಾವು ಅಡ್ರೆಸ್ಸು ಮನೆ ಅಡ್ರೆಸ್ಸು ಬುಕ್ ಮಾಡಿದ್ದೀನಿ ಆ್ಯಂಡ್ ಡೆಲಿವರಿ ಚಾರ್ಜಸ್ ಕೊಟ್ಟಿದ್ದೀನಿ ತ್ರೀ ಡೇಸ್ಗೆ. ಓಕೆ, ನಾವು ಬೇರೆ ಆ್ಯಪಲ್ಲಿ ಬುಕ್ ಮಾಡ್ಬೋದು, ನಮಗೆ ಫಾಸ್ಟೆಸ್ಟ್ ಡೆಲಿವರಿ ಇದೆ ಅಂತೇಳಿ ಅಮೆಜಾನ್ ಪ್ರೈಮಲ್ಲಿ ಬುಕ್ ಮಾಡಿದ್ವಿ, ಪ್ಲೀಸ್ ತಂದು ಕೊಡಿ ಸರ್, ಎಮರ್ಜೆನ್ಸಿ ಇದೆ ನಮಗೆ ಹೀಟರು ಅಂತ ಹೇಳಿದೆ. ಇಲ್ಲ ಮೇಡಮ್ ನೋಡ್ತೀನಿ, ಫ್ಲಿಪ್ಕಾರ್ಟ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋಬೇಕು, ಫ್ಲಿಪ್ಕಾರ್ಟ್ ಅವ್ರಿಗೆ ತಂದ್ಕೊಡಿ ಅಂತ, ಅವ್ರು ಮುಂಡೂರಿಗೆ ಬರ್ತಾ ಇಲ್ಲ. ಆ ಮನುಷ್ಯ ಆ್ಯಕ್ಚುಲಿ ಡೆಲಿವರಿಗೆ ಬರಬೇಕು, ಆ ಮನುಷ್ಯ ಪೆಟ್ರೋಲ್ ಹೋಗುತ್ತಲ್ಲ, ಪೆಟ್ರೋಲ್ ಹಾಕೊಂಡು ನಾ ಅಷ್ಟು ಕಿಲೋಮೀಟ್ರ್ ಏನು ಜಾಸ್ತಿ ದೂರನೂ ಇಲ್ಲ, ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಅಬ್ಬಬ್ಬಾ ಅಂದರೆ ಆಯಿತು, ಸೆವೆನ್ ಕಿಲೋಮೀಟರ್ಸೇ ಅಂದ್ಕೊಳ್ಳಿ. ಓಕೆ, ಅಷ್ಟು ದೂರ ಬಂದು ಆ ಮನುಷ್ಯನಿಗೆ ಕೊಡೋಕ್ಕಾಗಲ್ಲ, because petrol ಎಷ್ಟು ರೂಪಾಯಿ ಪೆಟ್ರೋಲ್ ಹೋಗುತ್ತೆ, ಐವತ್ತು ರೂಪಾಯಿದು ಆಗ್ಬೋದೇನೋ ಆಯಿತಾ. ಅವ್ರ ಡ್ಯೂಟಿ ಅದು ತಾನೇ, ಅವ್ರು ಸ್ಯಾಲ್ರಿ ತೊಗೊತಾರೆ ತಾನೇ.
ನಾವು ದುಡ್ಡು ಕಟ್ಟಿ ಆನ್ಲೈನಲ್ಲಿ ಮುಂಚೆಗೆ ದುಡ್ಡು ಕೊಟ್ಟು ಡೆಲಿವರಿ ಇದ್ದು ನಾವೆಲ್ಲ ಬೇರೆ ಕಡೆ ಹೋಗಿ ಇಸ್ಕೋಬೇಕಂತೆ. ಸರಿ ಅಂದ್ಬಿಟ್ಟು ನಾ ನೋಡ್ತೀನಿ ಮೇಡಮ್, ಫ್ಲಿಪ್ಕಾರ್ಟ್ ಅವ್ರಿಗೆ ನಾನು ಕಾಲ್ ಮಾಡಿ ಕೇಳ್ತೀನಿ ಅಂತ ಅಂದರು. ಸರಿ ಸರ್ ಹೆಂಗೋ ಮಾಡಿ, ಬಟ್ ನಮಗೆ ಬೇಕು, ನಾವು ಅಲ್ಲಿ ಇಲ್ಲಿ ನಮಗೆ ಬರೋಕ್ಕಾಗಲ್ಲ ಅಂತ ಹೇಳಿದೆ. ಕಟ್ ಮಾಡಿದ್ರು. ಓಕೆ, ನನ್ನ ತಂಗಿ ನಂಬರ್ ಇತ್ತಲ್ಲ, ನನ್ನ ತಂಗಿಗೆ ಮತ್ತೆ ಕಾಲ್ ಮಾಡಿದ್ದಾರೆ. ಮೇಡಮ್ ಇಲ್ಲ ಬರೋಕ್ಕಾಗಲ್ಲ, ನೀವು ದೇವಿ ತಂದ್ರೆಗಾರು ಇಸ್ಕೊಳ್ಳಿ, ಯಾವುದೋ ಒಂದು ಅಂಗಡಿ ಕೊಟ್ಟಿರ್ತೀನಿ, ಇಲ್ಲ ಸಾಲಿಗ್ರಾಮದಲ್ಲಿ ಎಲ್ಲಿ ಕೊಡಬೇಕು ಹೇಳಿ ಸಾಲಿಗ್ರಾಮದಲ್ಲಿ ಕೊಡ್ತೀವಿ. ಸಾಲಿಗ್ರಾಮಕ್ಕೆ ಬರೋ ಮನುಷ್ಯಂಗೆ ನಮ್ಮೂರಿಗೆ ಬರೋಕ್ಕೆ ಕಷ್ಟ. ನೀವು ಅರ್ಥ ಮಾಡ್ಕೋಬೇಕು ಅಲ್ಲಿ ಅವ್ರವ್ರ ಕೆಲಸನ ಎಷ್ಟು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಾವು ನಮ್ಮ ದುಡ್ಡು ಕೊಟ್ಟು ಅವ್ರ ಹತ್ರ ಕ್ಯಾನ್ಸಲ್ ಮಾಡಿ ಅಂತ ಹೇಳಿಸ್ಕೊಳ್ಳೋ ಹಣೆ ಬರ ನಮ್ದು. ಹಿಂಗೆಲ್ಲ ಮೋಸ ಮಾಡ್ತಾರೆ. ಅವ್ರು ಸ್ಯಾಲ್ರಿ ತಗೋತಾರೆ, ಎಲ್ಲಾನು ತಗೋತಾರೆ, ಪೆಟ್ರೋಲ್ ಉಳಿಸ್ತಾರೆ. ಪೆಟ್ರೋಲ್ ಉಳ್ಸಕ್ಕೆ ಒಂದ್ ಡೆಲಿವರಿ ಇದ್ರೇನು, ಒಂದಿರ್ಲಿ ಹತ್ತಿರ್ಲಿ, ಓಕೆ, ಅದನ್ನ ತಲುಪ್ಸೋದು ಅವ್ರ ಜವಾಬ್ದಾರಿ, ಅವರ ಜಾಬ್ ಅದು, ಅವ್ರ ಕೆಲಸ ಅದು, ಅವ್ರು ಮಾಡ್ತಾ ಇರೋದೇ ಅದೇ ಕೆಲಸ. ನಾವು ಅಮೆಜಾನ್ ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಅದು ಏನಾಗುತ್ತೋ ಅವ್ರಿಗೆ ಎಫೆಕ್ಟ್ ಆಗ್ಬಹುದು ಅಂತ ಅನ್ಕೊಂತೀನಿ, ಬಟ್ ನಾನು ಕಂಪ್ಲೇಂಟ್ ಮಾಡಿಲ್ಲ, ಬೇಡ ಅಯ್ಯೋ ಹೋಗ್ಲಿ ಬಿಡು ಅಂತ ಹೇಳಿ. ಮಾಡಿದ್ರೆ ಅವ್ರಿಗೆ ಎಫೆಕ್ಟ್ ಆಗಬಹುದೇನೋ, ನನಗೂ ಕರೆಕ್ಟಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ, ನಾವು ಯಾವತ್ತೂ ಕಂಪ್ಲೇಂಟ್ ಮಾಡಿಲ್ಲ. ನನ್ನ ತಂಗಿ ಫೋನ್ ಮಾಡಿ ಏನಂತ ಹೇಳಿದ್ರೆ, ತಂದ್ರೆ ಅಥವಾ ಸಾಲಿಗ್ರಾಮಕ್ಕೆ ಹೇಳಿ ಕೊಡ್ತೀನಿ, ನಮ್ಮ ಮುನ್ನೂರು ಬರೋಕ್ಕಾಗಲ್ಲ, ಬರ್ತೀನಿ, ತ್ರೀ ಡೇಸ್ ಲೇಟ್ ಆಗುತ್ತಂತೆ. ತ್ರೀ ಡೇಸ್ ನನ್ನ ತಂಗಿ ಏನಿದ್ದಾಳೆ, ಇಲ್ಲ ಸರ್ ನಮ್ಗೆ ಎಮರ್ಜೆನ್ಸಿ ಇತ್ತು ಅಂತಲೇ ಹೇಳಿ ನಾವು ಅಮೆಜಾನ್ ಪ್ರೈಮಲ್ಲಿ ಬುಕ್ ಮಾಡಿರೋದು ಅಂದಿದ್ದಕ್ಕೆ ಏನು ಅನ್ಬೇಕಾ ಮನುಷ್ಯ, ಇಲ್ಲ ಮೇಡಮ್ ಹಂಗಾದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾನೆ. ನನ್ನ ತಂಗಿ ಮತ್ತೆ ಕಾಲ್ ಮಾಡಿದ್ಲು, ಅಕ್ಕ ಮುಂಚೆನೇ ಅಮೌಂಟ್ ಪೇ ಮಾಡ್ಬಿಟ್ಟಿದ್ದೀನಿ ಕಣೆ, ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ. ನಾವು ಕ್ಯಾನ್ಸಲ್ ಮಾಡಿ ಅದು ರಿಟರ್ನ್ ಬಂದು ನಾವು ಇನ್ನೊಂದು ಸಲ ಬುಕ್ ಮಾಡ್ಕೊಳ್ಳೋಷ್ಟ್ರಲ್ಲಿ ಲೇಟ್ ಆಯ್ತದೆ, ತಂದ್ರಲ್ಲಿ ಯಾರಾದರೂ ನಿನ್ನ ಫ್ರೆಂಡ್ ಇದ್ರೆ ಹೇಳು ಅಂತ. ನನ್ಗೆ ಅವಾಗೆಲ್ಲ ಓದಿರೋರು ಯಾರು ಜಾಸ್ತಿ ಫ್ರೆಂಡ್ಸ್ ಇಲ್ಲ, ಇಬ್ಬರಿದ್ರು. ಅವಳು ಒಬ್ಳು ಮದುವೆ ಹೋಗಿದ್ದಾಳೆ, ಇನ್ನೊಬ್ಳು ಕಾಲ್ ಮಾಡಿದೆ. ಪಾಪ ಅವ್ರ ಅಕ್ಕಂದ ಅವತ್ತೇ ಹಸೆ, ಓಕೆ, ಅವಳು ಪಿಕ್ಕೇ ಮಾಡಿಲ್ಲ. ನಮ್ಮ ಮುಂಡೋರು ನನ್ನ ಫ್ರೆಂಡ್ಗೆ ಯಾರಿಗೋ ಫೋನ್ ಮಾಡಿದೆ, ಏನಾದ್ರು ಇಸ್ಕೊಬರಕ್ಕಾಗತ್ತಾ ಅಂತ, ಅವರು ಯಾರೂ ಪಿಕ್ ಮಾಡಿಲ್ಲ. ಲಾಸ್ಟಲ್ಲಿ ಏನು ಮಾಡಿದೆ, ನಮ್ಮೂರೊಬ್ರು ಅಣ್ಣ ಆಟೋ ಓಡಿಸ್ತಾರೆ ಸಾಲಿಗ್ರಾಮದಲ್ಲಿ, ಆ ಕಡೆ ಸುತ್ತಮುತ್ತ ಓಡಾಡ್ತಿರ್ತಾರೆ, ಆ ಅಣ್ಣಂಗೆ ಕಾಲ್ ಮಾಡಿದೆ. ಆ ಅಣ್ಣ ನಾನು ಇಲ್ಲ ಕಣವ, ನಾನೆಲ್ಲೋ ಹೊರಗಡೆ ಇದ್ದೀನಿ, ಬಟ್ ಒಂದು ಅಂಗಡಿ ಹೇಳ್ತೀನಿ ಸಾಲಿಗ್ರಾಮದಲ್ಲಿ, ಅಲ್ಲಿ ಹೋಗಿ ಕೊಡಕ್ಕೆ ಹೇಳು, ಅಲ್ಲಿ ಇಸ್ಕೊಂಡಿರ್ತಾರೆ, ನೀನು ಹೋದಾಗ ಇಸ್ಕೊಬಾ ಅಂತ. ಆ ಅಣ್ಣಂಗೆ ಕಾಲ್ ಮಾಡಿ, ಆ ಅಣ್ಣ ಆ ಅಂಗಡಿಗೆ ಫೋನ್ ಮಾಡಿ, ಅಂದ್ರೆ ನನ್ನ ತಂಗಿಗೆ ನಾನು ಫೋನ್ ಮಾಡಿ ಹೇಳಿ, ನನ್ನ ತಂಗಿ ಮತ್ತೆ ಆ ಡೆಲಿವರಿ ಪರ್ಸನು ಫೋನ್ ಮಾಡಿ ಇಂಥ ಅಂಗಡಿಗೆ ಕೊಡಿ ಅಲ್ಲಿ ನಾವು ಇಸ್ಕೋತೀವಿ ಅಂತ ಹೇಳಿ, ಆ ಪರ್ಸನು ಒಂದು ಈವ್ನಿಂಗ್ ಹಂಗೆ ಹೋಗಿ ಒಂದು ನಾಲ್ಕು ಗಂಟೆ ಹಂಗೆ ಹೋಗಿ ಅಲ್ಲಿಗೆ ಡೆಲಿವರಿ ಕೊಟ್ಬಿಟ್ಟು ಹೋಗಿದ್ದಾನೆ. ನಾನು ಆ್ಯಕ್ಚುಲಿ ಅದನ್ನ ಇಸ್ಕೊಬರ್ಬೇಕು ಅಂತಾನೆ ಹೋಗ್ಬೇಕಿತ್ತು ಆಯ್ತಾ. ಅಷ್ಟರಲ್ಲಿ ಆಟೋ ಅಣ್ಣನೇ ನನಗೆ ನಿನ್ನೆ ಈವ್ನಿಂಗ್ ಕಾಲ್ ಮಾಡಿದ್ರು ಅಂತ, ಸುಷ್ಮಾ ನಾನೇ ಇಸ್ಕೊ ಬರ್ತಾ ಇದ್ದೀನಿ, ಇಲ್ಲಿ ಮೇನ್ ರೋಡ್ ಹತ್ರ ಬಾ, ಹಂಗೆ ಬಸ್ ಸ್ಟಾಪ್ ಹತ್ರ ಕೊಡ್ತೀನಿ ಇಸ್ಕೊಂಡು ಹೋಗು ಅಂತ. ಆಗ ನಾನು ಬಸ್ ಸ್ಟಾಪ್ ಹತ್ರ ಹೋಗಿ ಆ ಅಣ್ಣ ಆಟೋ ಓಡಿಸೋರು, ಆ ಅಣ್ಣ ನಿಲ್ಲಿಸ್ತು, ಅಲ್ಲಿ ಇಸ್ಕೊಂಡು ಮನೆಗೆ ಬಂದೆ. ಓಕೆ, ಈಗ ಟ್ರೈಪಾಡ್ದು ಹಾಗೆ ಅಂದ ಆ ವ್ಯಕ್ತಿ, ಬಟ್ ನಾನು ನಾನು ರಿಕ್ವೆಸ್ಟ್ ಮಾಡೋದು, ನಾನು ರ್ಯಾಶಾಗಂತೂ ಮಾತಾಡಿಲ್ಲ, ಬೈದೂ ಇಲ್ಲ.
ಸರ್ ಎಮರ್ಜೆನ್ಸಿ ಇದೆ ಅದಕ್ಕೆ ಆಯಿತು ತಂದು ಕೊಟ್ಟ. ಓಕೆ ಫೈನ್. ಇದನ್ನ ಮಾತ್ರ ಈ ಹೀಟರ್, ವಾಟರ್ ಹೀಟರ್ ಮಾತ್ರ ಎಷ್ಟು ಆಡ್ಸಿದಾನೆ ಅಂತ ಹೇಳಿದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಇವ್ರೇನು ಕೆಲಸ ಮಾಡ್ತವ್ರೋ ಜನರುಗಳಿಗೆ ಮೋಸ ಮಾಡ್ತವ್ರೋ? ನನ್ನ ಪ್ರಕಾರ ಇದು ಮೋಸನೇ. Because ಅಲ್ಲಿಗೆ ಬರೋ ವ್ಯಕ್ತಿ ನಮ್ಮೂರಿಗೆ ಬರಲ್ಲ ಅಂತ ಹೇಳಿದ್ರೆ ಒನ್ ಡೆಲಿವರಿ ಇದೆ ಬರಲ್ಲ ಅಂತ ಹೇಳ್ತಾನೆ, ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತಾನೆ. ಪ್ರೀಪೇಯ್ಡ್ ಆಗಿ ಅಮೌಂಟ್ ಕಟ್ಟಿರೋದು ನಾವು, ಕ್ಯಾನ್ಸಲ್ ಮಾಡಿದ್ರೆ ಪ್ರಾಬ್ಲಮ್ ಆಗೋದು ನಮಗೆ. ಅದು ರಿಟರ್ನ್ ಆಗೋಕೆ ಒಂದು ತ್ರೀ ಡೇಸ್ ಆದರೂ ಬೇಕು, ತ್ರೀ ಟು ಫೈವ್ ಡೇಸ್ ಬೇಕು. ಆ ಅಮೌಂಟ್ ನಮ್ಗೆ ರಿಟರ್ನ್ ಆಗಿ ನಾವು ಮತ್ತೆ ಬೇರೆ ಆ್ಯಪಲ್ಲಿ ಬುಕ್ ಮಾಡಿ ಅದು ಬರೋ ಅಷ್ಟ್ರಲ್ಲಿ ನಮಗೆ ಲೇಟ್ ಆಗುತ್ತೆ. ಓಕೆ, ನಮ್ಗೆ ಅರ್ಜೆಂಟ್ ಇತ್ತು, ಇದು ಏನು ಇದೇನೋ ಐಟಮ್ ಅಂತಲೇ ಇಟ್ಕೊಳ್ಳಿ, ನಮ್ಗೆ ಅರ್ಜೆಂಟ್ ಇತ್ತು. ಹೆಂಗೆಲ್ಲ ಮೋಸ ಮಾಡ್ತಾರೆ, ಪೆಟ್ರೋಲ್ ಉಳ್ಸೋಕ್ಕೋ ಏನು ಉಳ್ಸೋಕ್ಕೋ, ಅವ್ರ ಕೆಲಸಕ್ಕೆ ಅವರು ನ್ಯಾಯನೇ ಒದಗಿಸ್ತಾ ಇಲ್ಲ. ನೀವು ಯಾರಾದರೂ ಆನ್ಲೈನಲ್ಲಿ, ಅದರಲ್ಲಂತೂ ಅಮೆಜಾನ್ ಪ್ರೈಮಲ್ಲಿ ಬುಕ್ ಮಾಡಬೇಕಾದ್ರೆ ಬುಕ್ ಮಾಡಿ, ಬಟ್ ಈ ಥರ ನವರಂಗಿ ಆಟಗಳನ್ನ ಆಡ್ತಾರೆ ಡೆಲಿವರಿ ಪರ್ಸನ್ಸ್ಗಳು, ಸ್ವಲ್ಪ ಎಚ್ಚರ ವಹಿಸಿ ಅಂತ ಹೇಳ್ತೀನಿ. ನಾವಂತೂ ತುಂಬ ಸರ್ಕಸ್ ಮಾಡಿದ್ದೀವಿ ಇದನ್ನು ಮನೆಗೆ ತರಕ್ಕೆ ಅಂತ ಹೇಳಿದ್ರೆ ಇನ್ನೂ ಯೂಸ್ ಮಾಡಿಲ್ಲ. ಇದು ಪ್ಲಗ್ಗು ಫುಲ್ಲು ದೊಡ್ಡದು, ನಮ್ಮನೆ ಸ್ವಿಚ್ಗೆ ಆಯ್ತಾನೇ ಇಲ್ಲ. ಅಯ್ಯೋ ನಮ್ಮ ಒಂದೊಂದಲ್ಲ ಫ್ರೆಂಡ್ಸ್, ಅಯ್ಯೋ ಅದೇನೋ ಹೇಳ್ತಾರಲ್ಲ, ಪಾಪಿ ಸಮುದ್ರಕ್ಕೆ ಹೋದ್ರು ಮೊಳಕಾಲು ಉದ್ದ ನೀರು. ಇಷ್ಟೆಲ್ಲ ಸರ್ಕಸ್ ಮಾಡಿ ಫೈನಲಿ ಇದು ಮನೆಗೆ ತಗೊಬಂದಿದ್ದೀವಿ. ಇದು ನೋಡಿದ್ರೆ ಸ್ವಿಚ್ ಬೋರ್ಡ್ಗೆ ಆಯ್ತಾ ಇಲ್ಲ. ಇವಾಗ ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಸ್ವಿಚ್ ಬೋರ್ಡ್ ಬರುತ್ತೆ ನೋಡಿ, ಆ ಥರ ತರಿಸಿ ಅದಕ್ಕೆ ಕನೆಕ್ಟ್ ಮಾಡ್ಕೊಬೇಕು. ನಮ್ಮದು ಸ್ವಿಚ್ ಬೋರ್ಡ್ ಚಿಕ್ಕದು, ಇದು ಪ್ಲಗ್ಗು ಫುಲ್ಲು ದಪ್ಪ ಇದೆ ನೋಡಿ. ಈ ಥರ ಎಲ್ಲ ಮೋಸ ಮಾಡ್ತಾರೆ. ನನಗೆ ಯಾವತ್ತೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ನಾನು ಜಾಸ್ತಿ ಬುಕ್ ಮಾಡೋದು ಮಿಶೋದಲ್ಲಿ. ಓಕೆ, ಮನೆ ಹತ್ರ ತಂದು ಕೊಡ್ತಾರೆ, ಅದು ಕಾಲ್ ಮಾಡ್ತಾರೆ, ಬೀದಿಗಳು ಗೊತ್ತಾಗಿಲ್ಲ ಅಂದರೆ ನಿಯರ್ ಒಂದು ಟೆಂಪಲ್ ಇದೆ, ನಾನು ಟೆಂಪಲ್ ನೇಮ್ ಹೇಳ್ತೀನಿ, ಅದು ಕೇಳ್ಕೊಂಡು ಕೇಳ್ಕೊಂಡು ಬಂದು ಮನೆ ಹತ್ರ ಬಂದು ಕೊಟ್ಬಿಟ್ಟು ಹೋಗ್ತಾರೆ, ಮನೆ ಬಾಗ್ಲಿಗೆ ಬಂದು ಕೊಟ್ಬಿಟ್ಟು ಹೋಗ್ತಾರೆ. ಬಟ್ ನಿಜ ಅಮೆಜಾನ್ನಲ್ಲಿ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ ನನಗಂತೂ. ಅಂದರೆ ಅಮೆಜಾನ್ ಅಮೆಜಾನ್ ಅವ್ರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಇಲ್ಲಿ ಲೋಕಲ್ ಆಗಿ ಡೆಲಿವರಿ ಯಾರು ವರ್ಕ್ ಮಾಡ್ತಾರೆ ಆ ವ್ಯಕ್ತಿದು, ಆ್ಯಂಡ್ ಎಲ್ರಿಗೂ ಹೇಳ್ತಾ ಇಲ್ಲ, ಪರ್ಟಿಕ್ಯುಲರ್ ಆಗಿ ಆ ಪರ್ಸನ್ ಮಾತ್ರ ಹೇಳ್ತಾ ಇದ್ದೀನಿ. ನಂಗಂತೂ ತುಂಬ ಬೇಜಾರಾಗೋಯ್ತು, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗೋಯ್ತು ಅಂತ ಹೇಳ್ತೀನಿ. ನೀವೇ ಹುಷಾರಾಗಿ ಬುಕ್ ಮಾಡಿ. ಆ್ಯಂಡ್ ಬುಕ್ ಮಾಡೋದು ಓಕೆ, ಆ ಡೆಲಿವರಿ ಪರ್ಸನ್ಸ್ ಇರ್ತಾರಲ್ಲ ಅವ್ರ ಮಾತನ್ನಂತೂ ನಂಬಲೇಬೇಡಿ. ಏಕೆ ಡೆಲಿವರಿ ಚಾರ್ಜಸ್ ಕೊಟ್ಟಿರ್ತೀರಾ, ಮುಂಚಾಗಿ ಅಮೌಂಟನ್ನು ಪೇ ಮಾಡಿರ್ತೀರಾ, ಅವರು ಈ ಥರ ಏನೇನೋ ಆಟಗಳನ್ನ ಆಡ್ತಾರೆ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೇನಿಲ್ಲ, ಯಾರಿಗೂ ಈ ಥರ ನಮಗೆ ಸುಮಾರು ಆಟ ಆಡಿಸ್ಬಿಟ್ರಪ್ಪ, ನನಗಂತೂ ಸಾಕು ಸಾಕಾಗೋಯ್ತು ಇದನ್ನ ಮನೆಗೆ ತಗೊಬರೋಷ್ಟ್ರಲ್ಲಿ. ನೀವು ಹುಷಾರಾಗಿರಿ ಅಂತ ಹೇಳ್ತೀನಿ. ಸೊ ಈ ವಿಚಾರನ ಹಂಚ್ಕೊಬೇಕಿತ್ತು, ಯಾಕಂದರೆ ನಿಮಗೂ ಗೊತ್ತಾಗಲಿ ಯಾವ್ಯಾವ ಥರ ನಾಟಕಗಳನ್ನ ಆಡ್ತಾರೆ ಆನ್ಲೈನಲ್ಲಿ ಅಂತ ಹೇಳಿ. ಓಕೆ ಸರಿ ಆಯಿತು, ಇದಿಷ್ಟೇ ವ್ಲಾಗ್ ಆಗಿತ್ತು. ತಿಳ್ಕೊಂಡ್ರಿ ಅನ್ಕೋತೀನಿ ನಾನೇನು ಇದೊಂದು ಐಟಮ್ ಮನೆಗೆ ತರೋಕ್ಕೆ ಎಷ್ಟೊಂದು ಪಾಡ್ಪಟ್ಟಿದ್ದೀನಿ ಅಂತ. ಟ್ರೈಪಾಡ್ ಹೆಂಗೋ ತಂದ್ಕೊಟ್ರು, ಇದನ್ನ ಭಾಳ ಆಡಿಸ್ಬಿಟ್ರು, ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ವ್ಯಕ್ತಿ. ನಿಜ ಅವ್ರಿಗೆಲ್ಲ ಏನಪ್ಪ ಜಾಬ್ಗೆ ಒಂದು ನ್ಯಾಯ ಒದಗಿಸ್ಬೇಕು ಅಂತ ಇರುತ್ತೆ, ನಾವು ತಗೊಳ್ಳೋ ಸಂಬಳಕ್ಕೆ ನ್ಯಾಯ ಒದಗಿಸ್ಬೇಕು ಅಂತ. ಅದು ವ್ಯಕ್ತಿ ನಿಲ್ಲವೇ ಇಲ್ಲ, ಪೆಟ್ರೋಲ್ ಉಳ್ಸೋಕೋ ದುಡ್ಡು ಉಳ್ಸೋಕೋ ನಾಟಕಗಳು ಆಡ್ಕೊಂಡು ಏನೋ ಕೆಲಸ ಮಾಡ್ತಾವ್ರೆ ಅಂತ ಹೇಳ್ತೀನಿ. ಇಷ್ಟೇ ಗೈಸ್, ನೀವು ಎಚ್ಚರದಿಂದಿರಿ ಆನ್ಲೈನಲ್ಲಿ ಬುಕ್ ಮಾಡಿದಾಗ ಆ್ಯಂಡ್ ಡೆಲಿವರಿ ಬಂದಾಗ. ಸೊ ಎಚ್ಚರದಿಂದಿರಿ, ಹುಷಾರಾಗಿರಿ ಅಂತ ಹೇಳ್ತೀನಿ. And bye.